ಸುಪ್ರೀಂನಲ್ಲಿ ರದ್ದಾಗುತ್ತಾ ದರ್ಶನ್ ಬೇಲ್? ಪೊಲೀಸರ ನಿರ್ಧಾರದಿಂದ ದರ್ಶನ್ಗೆ ಸಂಕಷ್ಟ. ದರ್ಶನ್ ಬೇಲ್ ಬಗ್ಗೆ ಹಿರಿಯ ವಕೀಲರ ಭವಿಷ್ಯ. ಹೆಲ್ತ್ ರಿಪೋರ್ಟ್ ದರ್ಶನ್ ಪಾಲಿಗೆ ಕಂಟಕ ಆಗುತ್ತಾ? ಹೆಲ್ತ್ ರಿಪೋರ್ಟ್ ಆಧಾರದ ಮೇಲೆ ಹಿಂದೆ ಬೇಲ್ ಮಂಜೂರಾಗಿತ್ತು. ಬೆನ್ನು ನೋವು ಹಿನ್ನೆಲೆ ಆಪರೇಷನ್ ಮಾಡಿಸಬೇಕು ಅಂತ ವಾದ ಮಂಡಿಸಲಾಗಿತ್ತು. ಆದರೆ ಇಲ್ಲಿಯವರೆಗೂ ಆಪರೇಷನ್ ಮಾಡಿಸದ ನಟ ದರ್ಶನ್ ಸುಪ್ರೀಂ ಕೋರ್ಟ್ನಲ್ಲಿ ಈ ಬಗ್ಗೆ ಪ್ರಬಲವಾಗಿ ವಾದ ಮಂಡಿಸುವ ಸಾಧ್ಯತೆ ಇದೆ. ದರ್ಶನ್ಗೆ ಸುಪ್ರೀಂನಲ್ಲಿ ಸಮಸ್ಯೆ ಆಗಬಹುದಾದ ಅಂಶಗಳೇನು? ಹಾಗಾದರೆ ಹಿರಿಯ ವಕೀಲ RLN ಮೂರ್ತಿ ಹೇಳಿದ್ದೇನು? ಸುಪ್ರೀಂನಲ್ಲಿ ನಟ ದರ್ಶನ್ ಬೇಲ್ ಭವಿಷ್ಯ, ಪೊಲೀಸರ ನಿರ್ಧಾರದಿಂದ ದರ್ಶನ್ಗೆ ಸಂಕಷ್ಟವಾಗಲಿದೆ. ಇನ್ನು ದರ್ಶನ್ ಬೇಲ್ ಬಗ್ಗೆ ಹಿರಿಯ ವಕೀಲರು ಭವಿಷ್ಯ ನುಡಿದಿದ್ದು, ಹೆಲ್ತ್ ರಿಪೋರ್ಟ್ ದರ್ಶನ್ ಪಾಲಿಗೆ ಕಂಟಕ ಆಗುತ್ತಾ? ಈ ಹಿಂದೆ 6 ವಾರಗಳ ಕಾಲ ನಟ ದರ್ಶನ್ ಹೆಲ್ತ್ ರಿಪೋರ್ಟ್ ಆಧಾರದ ಮೇಲೆ ಬೇಲ್ ಮಂಜೂರಾಗಿತ್ತು. ಬೆನ್ನು ನೋವು ಹಿನ್ನೆಲೆ ಆಪರೇಷನ್ ಮಾಡಿಸಬೇಕು ಅಂತ ವಾದ ಮಂಡಿಸಲಾಗಿತ್ತು. ಆದರೆ ಇಲ್ಲಿಯವರೆಗೂ ಆಪರೇಷನ್ ಮಾಡಿಸಿರಲಿಲ್ಲ ನಟ ದರ್ಶನ್. ಸುಪ್ರೀಂ ಕೋರ್ಟ್ನಲ್ಲಿ ಈ ಬಗ್ಗೆ ಪ್ರಬಲವಾಗಿ ವಾದ ಮಂಡಿಸುವ ಸಾಧ್ಯತೆ ಇದೆ. ದರ್ಶನ್ಗೆ ಸುಪ್ರೀಂನಲ್ಲಿ ಸಮಸ್ಯೆ ಆಗಬಹುದಾದ ಅಂಶಗಳೇನು ಹಾಗಾದ್ರೆ? ಹಿರಿಯ ವಕೀಲ RLN ಮೂರ್ತಿ ಹೇಳಿದ್ದೇನು? ನಟ ದರ್ಶನ್ಗೆ 6 ವಾರಗಳ ಕಾಲ ಮೆಡಿಕಲ್ ಆಧಾರದ ಮೇಲೆ ನಟ ದರ್ಶನ್ಗೆ ಜಾಮೀನು ಮಂಜೂರಾಗಿತ್ತು. ನಟ ದರ್ಶನ್ ಟ್ರೀಟ್ಮೆಂಟ್ ತೆಗೆದುಕೊಳ್ಳುವುದಾಗಿ ಜಾಮೀನನ್ನು ಪಡೆದಿದ್ರು. ಆದರೆ ನಟ ದರ್ಶನ್ ಇಲ್ಲಿಯವರೆಗೂ ಬೆನ್ನು ನೋವು ಹಿನ್ನೆಲೆ ಆಪರೇಷನ್ ಮಾಡಿಸಿರಲಿಲ್ಲ. ಸುಪ್ರೀಂ ಕೋರ್ಟ್ನಲ್ಲಿ ಈ ಬಗ್ಗೆ ಪ್ರಬಲವಾಗಿ ಕೂಡ ವಾದ ಮಂಡಿಸುವ ಸಾಧ್ಯತೆ ಇದೆ. ದರ್ಶನ್ಗೆ ಸುಪ್ರೀಂನಲ್ಲಿ ಸಮಸ್ಯೆಯಾಗಬಹುದಾದ ಅಂಶಗಳೇನು ಹಾಗಾದರೆ? ಹಿರಿಯ ವಕೀಲ RLN ಮೂರ್ತಿ ಹೇಳಿದ್ದೇನು? ನಟ ದರ್ಶನ್ ಬೇಲ್ ಬಗ್ಗೆ ಹಿರಿಯ ವಕೀಲರು RLN ಮೂರ್ತಿ ಹೇಳಿದ್ದೇನು? ಹೆಲ್ತ್ ರಿಪೋರ್ಟ್ ಆಧಾರದ ಮೇಲೆ ಈ ಹಿಂದೆ ಬೇಲ್ ಮಂಜೂರಾಗಿತ್ತು. ಆದರೆ ಇಲ್ಲಿಯವರೆಗೂ ನಟ ದರ್ಶನ್ ಆಪರೇಷನ್ ಮಾಡಿಸಿರಲಿಲ್ಲ. ನಗರದ BGS ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದಂಥ ನಟ ದರ್ಶನ್ ಇಲ್ಲಿಯವರೆಗೂ ಆಪರೇಷನ್ ಮಾಡಿಸಿರಲಿಲ್ಲ. ಸುಪ್ರೀಂ ಕೋರ್ಟ್ನಲ್ಲಿ ಈ ಬಗ್ಗೆ ಪ್ರಬಲವಾಗಿ ವಾದ ಮಂಡಿಸುವ ಸಾಧ್ಯತೆ ಇದೆ. ದರ್ಶನ್ಗೆ ಸುಪ್ರೀಂನಲ್ಲಿ ಸಮಸ್ಯೆ ಆಗಬಹುದಾದ ಅಂಶಗಳೇನು ಅನ್ನೋದರ ಬಗ್ಗೆ RLN ಮೂರ್ತಿ ಹೇಳಿದ್ದೇನು? ಹೆಲ್ತ್ ರಿಪೋರ್ಟ್ ಆಧಾರದ ಮೇಲೆ ಈ ಹಿಂದೆ ಬೇಲ್ ಮಂಜೂರಾಗಿತ್ತು. ದರ್ಶನ್ ಬೇಲ್ ಬಗ್ಗೆ ಹಿರಿಯ ವಕೀಲರು ಭವಿಷ್ಯ ನುಡಿದಿದ್ದೇನು?
ಪೊಲೀಸರ ನಿರ್ಧಾರದಿಂದ ದರ್ಶನ್ಗೆ ಸಂಕಷ್ಟ ಆಗಬಹುದಾ? ಸುಪ್ರೀಂನಲ್ಲಿ ರದ್ದಾಗುತ್ತಾ ದರ್ಶನ್ ಬೇಲ್? ಈಗಾಗಲೇ ರೆಗ್ಯುಲರ್ ಬೇಲ್ ಮೇಲೆ ನಟ ದರ್ಶನ್ ಸಂತೋಷವಾಗಿ ಕುಟುಂಬಸ್ಥರೊಂದಿಗೆ ಟೈಮ್ ಕಳೆಯುತ್ತಿದ್ದಾರೆ. ಆದ್ರೀಗ ಸುಪ್ರೀಂನ ಟೆನ್ಷನ್ ಶುರುವಾಗಿದೆ ನಟ ದರ್ಶನ್ಗೆ. ಪೊಲೀಸರ ನಿರ್ಧಾರದಿಂದ ದರ್ಶನ್ಗೆ ಸಂಕಷ್ಟ ಶುರುವಾಗಲಿದೆ. ನಟ ದರ್ಶನ್ಗೆ ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ರದ್ದಾಗುತ್ತಾ ನಟ ದರ್ಶನ್ ಪೂರ್ಣಾವಧಿ ಜಾಮೀನು? ಜಾಮೀನು ಖುಷಿಯಲ್ಲಿದ್ದ ದರ್ಶನ್ಗೆ ಈಗ ಆಘಾತ ಶುರುವಾಗಿದೆ ಅಂತಾನೆ ಹೇಳ್ಬೋದು. ಇನ್ನು ದರ್ಶನ್ ಜಾಮೀನು ರದ್ದು ಮಾಡಲು ಬಿಗ್ ಪ್ಲಾನ್ ಮಾಡಿಕೊಂಡಿದ್ದಾರೆ. ನಟ ದರ್ಶನ್ ವಿರುದ್ಧ ಸುಪ್ರೀಂ ಕೋರ್ಟ್ ಮೊರೆ ಹೋಗಲು ಪೊಲೀಸರು ನಿರ್ಧರಿಸಿದ್ದಾರೆ. ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಲು ಖಾಕಿ ಪ್ಲಾನ್ ಮಾಡಿಕೊಂಡಿದೆ. ನಾಳೆ ಅಥವಾ ನಾಡಿದ್ದು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಲಿರುವ ಪೊಲೀಸರು ದರ್ಶನ್ ಜಾಮೀನು ರದ್ದು ಮಾಡಲು ಸುಪ್ರೀಂಗೆ ಅರ್ಜಿ ಸಲ್ಲಿಸಲಿದ್ದಾರೆ. ಈಗಾಗಲೇ ಹಿರಿಯ ವಕೀಲರೊಂದಿಗೆ ಪೊಲೀಸರು ಚರ್ಚೆ ನಡೆಸಿದ್ದು, ವಕೀಲರ ಅಭಿಪ್ರಾಯ ಪಡೆದ ನಂತರವೇ ಖಾಕಿ ನಿರ್ಧರಿಸಲಿದೆ. ಇನ್ನು ಪೊಲೀಸರ ಮನವಿಗೆ ಗೃಹ ಇಲಾಖೆಯಿಂದಲೂ ಅಸ್ತು ಎಂದಿದ್ದು, ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಲು ಗ್ರೀನ್ ಸಿಗ್ನಲ್ ಬಂದಿದೆ.
ಮೆಡಿಕಲ್ ಗ್ರೌಂಡಿಂದ ಇಂಟ್ರೀಮ್ ಬೇಲ್ ಕೊಟ್ಟಿರೋದು ಅದು ಯಾವುದೇ ಕಾರಣಕ್ಕೂ ರೆಗ್ಯುಲರ್ ಬೇಲ್ಗೆ ಸಂಬಂಧ ಪಡೋದಿಲ್ಲ. ತಾವು ಅದನ್ನು ಸಾರ್ವಜನಿಕರಿಗೆ ತಿಳಿಸ್ಬಿಡಿ. ಇಂಟ್ರೀಮ್ ಬೇಲ್ ಕೊಡತಕ್ಕಂಥದ್ದು ಅತಿ ಅತಿ ತುರ್ತು ಪರಿಸ್ಥಿತಿನಲ್ಲಿ ಯಾರಾದರೂ ಕೈದಿ ಅವರ ಹತ್ತಿರ ಸಂಬಂಧಿಕರು ತೀರ್ಕೊಂಡಾಗ ಅವ್ರನ್ನ ಆ ಒಂದು ಅಂತಿಮ ಸಂಸ್ಕಾರದಲ್ಲಿ ಭಾಗವಹಿಸೋಕ್ಕೂ ಸಹ ಇಂಟ್ರೀಮ್ ಬೇಲ್ ಕೊಡ್ತಾರೆ. ಅಂದರೆ ಅದು ಕೊಟ್ಬಿಟ್ಟಾಗ ಅದು ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಏನಿರಲ್ಲ ಅಲ್ಲಿ. ದರ್ಶನ್ಗೆ ಮೆಡಿಕಲ್ ಟ್ರೀಟ್ಮೆಂಟ್ ಅವಶ್ಯಕತೆ ಅಂತ ಇದ್ದಾಗ ಕೆಳಹಂತದ ನ್ಯಾಯಾಲಯನಾಗಲಿ ಅಥವಾ ಬೇರೆ ನ್ಯಾಯಾಲಯಗಳಲ್ಲಿ ಹೈಕೋರ್ಟಲ್ಲೂ ಬೇಲ್ ಕೊಡೋದು ಇದೆ. ಅದು ಇಂಟ್ರೀಮ್ ಬೇಲ್ ಬೇರೆ. ಅದು ಇಂಟ್ರೀಮ್ ಬೇಲ್ ಅಂದ್ರೇನು? ಯಾವುದೋ ಒಂದು ಸ್ಪೆಸಿಫಿಕ್ ಪರ್ಪಸ್ಗೆ ಬೇಲ್ ಕೊಡೋದು, ಅದು ಮತ್ತೆ ವಾಪಸ್ ಬರ್ಬೇಕು ಅವರು ಅದೇ ಸ್ಥಾನಕ್ಕೆ. ಆದರೆ ರೆಗ್ಯುಲರ್ ಬೇಲ್ ಕೊಡೋಕ್ಕೆ ಇಂಟ್ರೀಮ್ ಬೇಲ್ಗೂ ಏನು ಸಂಬಂಧ ಇಲ್ಲ. ರೆಗ್ಯುಲರ್ ಬೇಲ್ ಯಾವಾಗ ಕೊಡ್ತಾರೆ ಅಂದರೆ ತನಿಖಾಧಿಕಾರಿಗಳು ಮಾಡೋ ತನಿಖೆ, ಮೆಟೀರಿಯಲ್ ಕಲೆಕ್ಟ್ ಮಾಡೋ ಮೆಟೀರಿಯಲ್ ಎವಿಡೆನ್ಸು, ಆಮೇಲೆ ಆಬ್ಜೆಕ್ಟ್ಸು, ಆಮೇಲೆ ರಿಪೋರ್ಟ್ಸು. ಏನು ನಮ್ಮಲ್ಲಿ ಎಕ್ಸ್ಪರ್ಟ್ ರಿಪೋರ್ಟ್ ಅಂತ ಕರಿತೀವಿ, ಎಕ್ಸ್ಪರ್ಟ್ ಒಪಿನಿಯನ್ ಅಂತ. ಈಗ ಎಕ್ಸ್ಪರ್ಟ್ ಒಪಿನಿಯನ್ ಯಾರು? ಈಗ ಫೊರೆನ್ಸಿಕ್ ನಲ್ಲಿ ಎಕ್ಸ್ಪರ್ಟ್ ಒಪಿನಿಯನ್ ಡಾಕ್ಟರ್ ಆಗ್ತಾರೆ. ಅದೇ ಮೆಡಿಕಲ್ ಅದು ಎಲೆಕ್ಟ್ರಾನಿಕ್ ಎವಿಡೆನ್ಸಲ್ಲಿ ಅದರದ್ದೇ ಆದ ಇಂಜಿನಿಯರ್ಸ್ ಇರ್ತಾರೆ, ಈ ಸಾಫ್ಟ್ವೇರ್ ಇಂಜಿನಿಯರ್ಸ್ ಇರ್ತಾರೆ, ತಜ್ಞರು ಇರ್ತಾರೆ, ಕೆಮಿಕಲ್ ಇಂಜಿನಿಯರ್ಸ್ ಇರ್ತಾರೆ. ಅದಕ್ಕೆ ಅವ್ರನ್ನ ಎಕ್ಸ್ಪರ್ಟ್ ಅಂತ ಕರಿತೀವಿ ನಾವು. ಲಾಯರು ಎಕ್ಸ್ಪರ್ಟ್ ಆಗೋಕ್ಕಾಗಲ್ಲ, ಲಾಯರು ಕಾನೂನು ಎಕ್ಸ್ಪರ್ಟ್ ಇರ್ಬೋದು, ಜಡ್ಜು ಅದನ್ನು ನೋಡೋಕ್ಕೆ ಜಡ್ಜು ಡಾಕ್ಟ್ರಲ್ಲ ಮೆಡಿಕಲ್ ಸರ್ಟಿಫಿಕೇಟ್ನ ಕೊಡೋಕ್ಕೆ. ಬಟ್ ಜಡ್ಜ್ ನೋಡ್ಬೋದು, ಮೇಲ್ನೋಟಕ್ಕೆ ಮೆಡಿಕಲ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ, ಡಾಕ್ಟ್ರ್ ಕೊಟ್ಟಿದ್ದಾರೆ. ಆ ಡಾಕ್ಟ್ರು ದೋಷ ರೂಪದ ಸರ್ಟಿಫಿಕೇಟ್ ಕೊಟ್ಟಿದ್ದರೆ ಅದು ಡಾಕ್ಟ್ರು ಅವರು is unfit to be a doctor. ಅಂದರೆ ಯಾರೋ ಫೇವರ್ ಮಾಡೋಕ್ಕೋಸ್ಕರ ಸುಳ್ಳು ಸರ್ಟಿಫಿಕೇಟ್ ಕೊಟ್ಟರೆ ಅದು ವೃತ್ತಿಗೆ ಅವ್ರು ಮೋಸ ಮಾಡ್ಕೊಂಡಂಗೆ. ಒಂದು ವೇಳೆ ದರ್ಶನ್ಗೆ ಆತ ಡಾಕ್ಟ್ರು ಕೊಟ್ಟಿದ್ರೆ ಅದು ವೃತ್ತಿ ದ್ರೋಹ ಅದು ಡಾಕ್ಟ್ರು. ಈಗ ನಿಜವಾಗಿ ದರ್ಶನ್ ಟ್ರೀಟ್ಮೆಂಟ್ ಅವಶ್ಯಕತೆ ಇತ್ತು, ನನ್ನ ಪ್ರಕಾರ ದರ್ಶನ್ ಟ್ರೀಟ್ಮೆಂಟು ಅಥವಾ ಆಪ್ರೇಷನ್ ಅವಶ್ಯಕತೆ ಇದ್ದಿದ್ದರೆ ಇಷ್ಟು ಬೇಲಾಗೆ 1.5-2 ತಿಂಗಳಾಯಿತು ದರ್ಶನ್ಗೆ, ಯಾವುದೇ ರೀತಿಯಾದ ಆಪ್ರೇಷನ್ ಆಗಿಲ್ಲ. ಅಂದರೆ ಇದು ಮೇಲ್ನೋಟಕ್ಕೆ ಇದು ಸುಳ್ಳು ಮಾಹಿತಿ ಕೊಟ್ಟಿದ್ದಾರೆ ಅಂತ ಕಂಡು ಬರುತ್ತೆ. ಒಂದು ನ್ಯಾಯ ಸುಪ್ರೀಂ ಕೋರ್ಟ್ ಏನು ಮಾಡುತ್ತೆ, ಈ ಜುಡಿಷಿಯಲ್ ಏನದು ಟೆಸ್ಟಿಮೋನಿನಲ್ಲಿ ಆ ಮೆಟೀರಿಯಲ್ ಏನಾದರೂ ಸರಿಯಾಗಿ ಅವ್ರ ಮೇಲ್ನೋಟಕ್ಕೆ ಕಂಡು ಬಂದಿಲ್ಲ ಅಥವಾ ಅವರು ದೋಷಪೂರಿತವಾಗಿ ಆರ್ಡರ್ ಮಾಡಿದ್ದಾರೆ ಹೈಕೋರ್ಟ್ ಅಂದರೆ, ಹೈಕೋರ್ಟ್ ಅದು ಸುಪ್ರೀಂ ಕೋರ್ಟ್ ಬಿಡೋದಿಲ್ಲ. ನೋಡಿ ಸರ್, ಹೈಕೋರ್ಟ್ ನಮ್ಮನ್ನೆಲ್ಲ ಕಂಟ್ರೋಲ್ ಮಾಡುತ್ತೆ, ನಮ್ಮ ರಾಜ್ಯನ ಕಂಟ್ರೋಲ್ ಮಾಡುತ್ತೆ, ನಮ್ಮ ರಾಜ್ಯ ಮಟ್ಟದ ಕಾನೂನನ್ನ ಮತ್ತು ನಿರ್ಧಾರ ಕಂಟ್ರೋಲ್ ಮಾಡುತ್ತೆ. ಅದೇ ರೀತಿ ಸುಪ್ರೀಂ ಕೋರ್ಟು ಹೈಕೋರ್ಟ್ನೇ ಕಂಟ್ರೋಲ್ ಮಾಡುತ್ತೆ. ಆ ವ್ಯವಸ್ಥೆ ನಮ್ಮಲ್ಲಿದೆ. ದಯಮಾಡಿ ಫೇರಾಗಿ ಸುಪ್ರೀಂ ಕೋರ್ಟ್ ವಿಚಾರಣೆ ಆಗಲಿ, ದರ್ಶನ್ ಅವರಿಗೆ ಮತ್ತು ನಮ್ಮ ರಾಜ್ಯ ಸರ್ಕಾರಕ್ಕೆ ನ್ಯಾಯ ಸಿಕ್ಕಲಿ.